ಹೊನ್ನಾವರದ ಎಸ್ ಡಿ ಎಂ ಪದವಿ ಮಹಾವಿದ್ಯಾಲಯದ ಚಾಣಕ್ಯ ಅರ್ಥಶಾಸ್ತ್ರ ವೇದಿಕೆಯ ವತಿಯಿಂದ ವಿಶೇಷ ಉಪನ್ಯಾಸ ಕಾರ್ಯಕ್ರಮವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಪ್ರಸ್ತುತ ಭಾರತ ವಿಶ್ವದ ನಾಲ್ಕನೇ ಆರ್ಥಿಕತೆಯಾಗಿ ಬೆಳೆಯುತ್ತಿದೆ. ಭಾರತದ ಆರ್ಥಿಕತೆ ಚಾಣಕ್ಯನ ಕಾಲದಿಂದಲೂ ಅದ್ಭುತ ವೈಶಿಷ್ಟ್ಯವನ್ನು ಹೊಂದಿದ್ದು ಇದೀಗ ಜಿಡಿಪಿಯು 4 ಟ್ರಿಲಿಯನ್ನೊಂದಿಗೆ ಬೃಹತ್ ಆರ್ಥಿಕತೆಯಾಗಿ ಬೆಳೆದಿದೆ. ತಲಾ ಆದಾಯ ಮತ್ತು ಜಿಡಿಪಿಯೊಂದಿಗೆ ದೇಶಗಳ ನಡುವಿನ ಅಂತರವನ್ನು ನೋಡಬಹುದು. ಭಾರತವು ಕೊರತೆ ಹಣಕಾಸು, ತಲಾದಾಯ, ಸಾರ್ವಜನಿಕ ಸಾಲ ಮೊದಲಾದವುಗಳಲ್ಲಿ ಹಿಂದುಳಿದಿದ್ದರೂ ಶಿಸ್ತಿನ ಆರ್ಥಿಕತೆಯಾಗಿದೆ. ಸ್ಟಾರ್ಟ್ ಅಪ್ ಯೋಜನೆಗಳ ಮೂಲಕ ಸಾಕಷ್ಟು ಅಭಿವೃದ್ಧಿ ಪೂರಕ ಕಾರ್ಯಕ್ರಮಗಳಿಗೆ ಭಾರತವು ತನ್ನ ಮಾರುಕಟ್ಟೆಯನ್ನು ಸಿದ್ಧಗೊಳಿಸಿದೆ. ಅರ್ಥಶಾಸ್ತ್ರದ ಕಲಿಕೆಯು ಆರ್ಥಿಕತೆಯ ಅಂತ್ಯದವರೆಗೂ ಉದ್ಯೋಗಾವಕಾಶವನ್ನು ಕಲ್ಪಿಸುತ್ತದೆ. ಅರ್ಥಶಾಸ್ತ್ರದ ಕಲಿಕೆಯು IIT ಮತ್ತು ರಾಷ್ಟ್ರಮಟ್ಟದ ಸಂಸ್ಥೆಗಳಲ್ಲಿ ಅಧ್ಯಯನ ಅವಕಾಶವನ್ನು ಹೊಂದಿದೆ ಎಂದು ನಾರಾಯಣ ಯಾಜಿ ಸಾಲೆಬೈಲ್ ಅಭಿಪ್ರಾಯಪಟ್ಟರು. ಅವರು ಹೊನ್ನಾವರದ ಎಂಪಿಇ ಸೊಸೈಟಿಯ ಎಸ್ ಡಿ ಎಂ ಪದವಿ ಮಹಾವಿದ್ಯಾಲಯದ ಚಾಣಕ್ಯ ಅರ್ಥಶಾಸ್ತ್ರ ವೇದಿಕೆ ವತಿಯಿಂದ ನಡೆದ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಅಷ್ಟು ಫುಡ್ಡನ್ನು ಒಂದು ದಿವಸಕ್ಕೆ ಒಬ್ಬವನಿಗೆ ಊಟ ಸಿಕ್ಕಿದ್ದಕ್ಕಿಂತ ಜಾಸ್ತಿ ಇದ್ದವನು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಇವತ್ತು ಪವರ್ಟಿ ಲೈನ್ ಅನ್ನು, ಡೆಫಿನೇಷನ್ ಅನ್ನು ಚೇಂಜ್ ಮಾಡಿದ್ದಾರೆ. ಯಾಕೆಂದ್ರೆ ಮೊಬೈಲು ಎಸೆನ್ಷಿಯಲ್, ಲಕ್ಸುರಿ ಅಲ್ಲ. ಫ್ರಿಜ್ಜು ಎಸೆನ್ಷಿಯಲ್, ಲಕ್ಸುರಿ ಅಲ್ಲ. ಬೈಕು ಎಸೆನ್ಷಿಯಲ್, ಲಕ್ಸುರಿ ಅಲ್ಲ. ಹಾಗಾಗಿ ಆ ಪಾಯಿಂಟ್ಸ್ ಅನ್ನು ಬದಲಾವಣೆ ಮಾಡಿದ್ದಾರೆ. ಈಗ $3.5 per day destitutes ಅಂತೇಳಿ, ಅದಕ್ಕಿಂತ ಮೇಲ್ಗಡೆ ಇದೆ, $7ವರೆಗೂ ಬರ್ತವೆ. ಅದನ್ನು ಆಮೇಲೆ ಬರ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯರಾದ ಡಾಕ್ಟರ್ ಡಿ. ಎಲ್. ಹೆಬ್ಬಾರ್ ಅವರು ಮಾತನಾಡಿ, ಅರ್ಥಶಾಸ್ತ್ರದ ಅಧ್ಯಯನದಿಂದ NABARD, RBI ಮೊದಲಾದ ಉನ್ನತ ಸಂಸ್ಥೆಗಳು ನಡೆಸುವ ಪರೀಕ್ಷೆಗಳನ್ನು ಬರೆಯುವ ಮೂಲಕ ತಮ್ಮ ಭವಿಷ್ಯವನ್ನು ವಿದ್ಯಾರ್ಥಿಗಳು ಉಜ್ವಲಗೊಳಿಸಿಕೊಳ್ಳಲಿ ಎಂದು ಸಲಹೆ ನೀಡಿದರು.
ಹಿಂದೊಂದು ಕಾಲದಲ್ಲಿ ಭಾರತ ಆರ್ಥಿಕತೆ ಬಗ್ಗೆ ಬಹಳ ಸಂಕೀರ್ಣವಾಗಿ ನಿಮಗೆ ಬರ್ಡ್ಸ್ I view ಒಂದನ್ನು ಅವರು ನೀಡಿದ್ದಾರೆ. ಹಿಂದೆ ಹೇಳ್ತಾ ಇದ್ವಿ ನಾವು, "India is rich country inhabited by poor people" ಅನ್ನುವಂಥದ್ದು. ಭಾರತ ಶ್ರೀಮಂತ ದೇಶ, ಬಡ ಜನರಿಂದ ಕೂಡಿದಂಥ ಶ್ರೀಮಂತ ದೇಶ. ಇವತ್ತು ಸ್ವಲ್ಪ ನಾವು ಚೇಂಜ್ ಮಾಡ್ಕೊಳ್ಬೇಕಾಗಿದೆ, "India is becoming rich country" ಅನ್ನೋದಾಗಿ. ನಮ್ಮ ಪ್ರಧಾನಮಂತ್ರಿ, ನೆಚ್ಚಿನ ಪ್ರಧಾನಮಂತ್ರಿ ಮೋದಿಯವರ ಸಂಕಲ್ಪ $5 ಟ್ರಿಲಿಯನ್ ಆಗುವಂಥದ್ದು 2027ಕ್ಕೆ ಆಗ್ತದೆ ಅನ್ನುವಂಥ ಆಶಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಚಾಣಕ್ಯ ಅರ್ಥಶಾಸ್ತ್ರ ವೇದಿಕೆಯು ಆಯೋಜಿಸಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ಪ್ರೊಫೆಸರ್ ರೋಹಿತ್ ಡಿಸಿಲ್ವಾ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಉಪನ್ಯಾಸಕಿ ತೇಜಸ್ವಿನಿ ಹೆಗಡೆ ಉಪಸ್ಥಿತರಿದ್ದರು. ಸಿಂಚನಾ ಜೈನ್ ವಂದಿಸಿದರು. ವಿದ್ಯಾರ್ಥಿಗಳಾದ ಮಾಲತಿ ನಾಯ್ಕ್ ಮತ್ತು ರಮ್ಯಾ ಮೇಸ್ತಾ ಕಾರ್ಯಕ್ರಮ ನಿರೂಪಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.